ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್. ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಎಲ್ಲರಿಗೂ ನಮಸ್ಕಾರಗಳು. ನಾನು ಈ ದಿನ ಮದ್ದೂರ್ ಎಲ್ ಐ ಸಿ ಆಫೀಸ್ ನಲ್ಲಿ ಇದ್ದೀನಿ. ಮದ್ದೂರ್ ಎಲ್ ಐ ಸಿ ಆಫೀಸ್ ನಲ್ಲಿ ಸಿದ್ದಪ್ಪ ಅಂತೇಳಿ ಸದಾ ನಮ್ಮ ಜಿ ಎನ್ ಸಿ ನಾಟಿ ಮೊಟ್ಟೆಗಳನ್ನ ತರ್ಸ್ಕೊತಾ ಇರ್ತಾರೆ, ಅವಾಗ ಅವಾಗ ತರ್ಸ್ಕೊತಾ ಇರ್ತಾರೆ. ನಮ್ಮ ಒಂದು G N C parcel service ಬಗ್ಗೆ ಅವರ ಒಂದು ಅಭಿಪ್ರಾಯವನ್ನ ಕೇಳೋಣ ಬ- ಬನ್ನಿ. ಸರ್, ನಮಸ್ತೆ ಸರ್.
ನಮಸ್ಕಾರ ಸರ್.
ಹೇಗಿದ್ದೀರಿ ಸರ್?
ತುಂಬಾ ಚೆನ್ನಾಗಿದೆ ಸರ್.
ಸರ್, ನಮ್ಮ G N C parcel service ನಲ್ಲಿ ನಾಟಿ ಕೋಳಿ ಮೊಟ್ಟೆ ಹೋಮ್ ಡೆಲಿವರಿ ಕೊಡ್ತಾ ಇದೀವಿ.
ಹೌದು.
ನೀವು ಅದ್ರಲ್ಲಿ ತರ್ಸ್ಕೊತಾ ಇರ್ತೀರಿ.
ಹೌದು.
ಏನ್ ಅನ್ಸುತ್ತೆ ಸರ್?
ಸರ್, ನಮ್ ಕೇಳಿದ ತಕ್ಷಣ ಹದಿನೈದು ನಿಮಿಷದಲ್ಲಿ ನಾವು ಇರೋ ಜಾಗಕ್ಕೆ ಮೊಟ್ಟೆನ ಪಾರ್ಸಲ್ ತಂದು ಕೊಡ್ತಾರೆ. ನನಗೆ ಅಂತೂ ತುಂಬಾ ಸಂತೋಷ ಆಗ್ತಾ ಇದೆ ಸರ್.
ಸರ್, ಈಗ G N C parcel service ನಲ್ಲಿ ಮೂವತ್ತು ಕಿಲೋಮೀಟರ್ ವರೆಗೆ ಉಚಿತ ಹೋಮ್ ಡೆಲಿವರಿ ಕೊಡ್ತಾ ಇದೀವಿ. ಏನ್ ಅನ್ಸುತ್ತೆ ಸರ್?
ಸರ್, ನಮ್ಗೆ ಇಷ್ಟು ಸರ್ವಿಸ್ ಫಾಸ್ಟ್ ಆಗಿ ಸರ್ವಿಸ್ ಕೊಡುವಂತ ವ್ಯಕ್ತಿಗಳು ಸಿಕ್ಕಿರ್ಲಿಲ್ಲ. ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ ಸರ್.
ನೋಡಿ ಗ್ರಾಹಕರೇ, ಸ್ನೇಹಿತರೆ, ನಿಮ್ಗೆ ಏನಾದ್ರೂ ನಾಟಿ ಕೋಳಿ ಮೊಟ್ಟೆ ಬೇಕು ಅಂತಂದ್ರೆ ನಮ್ಮ G N C parcel service ಅನ್ನ ಬುಕ್ ಮಾಡ್ಕೊಳ್ಳಿ. ವಿತಿನ್ ಅರ್ಧ ಗಂಟೆ ಒಳಗೆ ನಾವು ನಾಟಿ ಬಟ್ಟೆಯನ್ನ ಹೋಮ್ ಡೆಲಿವರಿ ಮಾಡುವ ಒಂದು ಕನಸನ್ನ ಇಟ್ಕೊಂಡಿದೀವಿ, ಗುರಿಯನ್ನ ಇಟ್ಕೊಂಡಿದೀವಿ. ಹಾಗಾಗಿ ನಾವು ಎಲ್ಲಾ ಕಡೆ ನಮ್ಮ ಮದ್ದೂರ್ ತಾಲೂಕ್ನಲ್ಲಿ ಏನಿದೆಯೋ ಎಲ್ಲಾ ಕಡೆ ನಾಟಿ ಮೊಟ್ಟೆಗಳನ್ನ ಹೋಮ್ ಡೆಲಿವರಿ ಕೊಡ್ತಾ ಇದೀವಿ. ಇದನ್ನ ಎಲ್ಲಾ ಕಡೆ ವಿಸ್ತರಿಸುವ ನಿಟ್ಟಿನಲ್ಲಿ G N C parcel service ನ, ನಮ್ಮ ಜಿ ಎನ್ ಸಿ ಚಿಕನ್ ಮತ್ತೆ G N C parcel service ನ ವಿಸ್ತರಣೆ ಮಾಡುವ ನಿಟ್ಟಿನಲ್ಲಿ ಇದ್ದೀವಿ. ಹಾಗಾಗಿ ನಿಮ್ಗೆ ಏನಾದ್ರು ನಾಟಿ ಕೋಳಿ ಮೊಟ್ಟೆಗಳು ಬೇಕು ಅಂತಂದ್ರೆ ನಮ್ಮ G N C parcel service ಅನ್ನ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಗೆ ಧನ್ಯವಾದಗಳು.